ಯಾರು ಇಷ್ಟ ತನಕ ಮಾಡಿದಾರಾ ಇಲ್ವಾ ಅಂತ ಗೊತ್ತಿಲ್ಲ, ಆದರೆ ನಾನು ಟ್ರೈ ಮಾಡ್ತೇನೆ, ಹೇಗೆ ಬರ್ತದೆ ಅಂತೇಳಿ ನೋಡೋಣ ಅಂತೇಳಿ. ರೆಡಿ ಕಚ್ಚುತ್ತದೆ. ಹಾಗೆ ತೆಂಗಿನ ಎಣ್ಣೆಯನ್ನು ಹಚ್ಚಿ ಅವಳನ್ನು ಕರ್ಕೊಂಡು ಬಂದಿದೆ. ನೋಡಿ, ಇದು ಕೂಡ ಒಂದು ರೋಗ ನೋಡಿ, ಎಲ್ಲ ಒಡೆದು ಬಿದ್ದಿದೆ ನೋಡಿ, ಈ ಥರ ಭಾಗವಾಗಿ ಬಿದ್ದಿದೆ. ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ತೋಟಕ್ಕೆ ಬಂದಿದ್ದೇನೆ ತುಂಬ ದಿವಸದ ನಂತರ. ಅಂದರೆ ಇವಾಗ ತೋಟದಿಂದ ಹುಲ್ಲು ಕೊಂಡೋಗೋದಿಲ್ಲ, ಹಾಗಾಗಿ ತೋಟಕ್ಕೆ ಬರೋದು ಕಡಿಮೆ. ಹುಲ್ಲಿದ್ದದ್ದು ಕೂಡ ಕೊಳೆತಿದೆ. ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತು ಮನ್ವಿತಳನ್ನು ಕರ್ಕೊಂಡು ಬಂದಿದ್ದೇನೆ. ಇವಾಗ ಅವಳಿಗೆ ರಜೆ ಅಲ್ವಾ, ಹಾಗೆ ಅವಳು ಕೂಡ ತೋಟಕ್ಕೆ ಬರದೆ ತುಂಬ ಸಮಯ ಆಯಿತು. ಅವಳಿಗೆ ಬಂದ ಕೂಡಲೇ ಸೊಳ್ಳೆ ಕಚ್ಚುತ್ತದೆ, ಆಲ್ರೆಡಿ ಕಚ್ಚುತ್ತದೆ.
ನಂಗೆ ಆಲ್ರೆಡಿ ಕಚ್ಚಿತ್ತು ಸೊಳ್ಳೆ.
ಹಾಗೆ ತೆಂಗಿನ ಎಣ್ಣೆಯನ್ನು ಹಚ್ಚಿ ಅವಳನ್ನು ಕರ್ಕೊಂಡು ಬಂದಿದೆ. ಕೈ ಕಾಲಿಗೆ ಎಲ್ಲ ತೆಂಗಿನ ಎಣ್ಣೆ ಹಚ್ಚು ಅಂತ ಹೇಳಿದೆ, ಹಾಗೆ ಬಂದಿದ್ದಾಳೆ. ನೋಡೋಣ ಇವಾಗ ತೋಟದಲ್ಲೆಲ್ಲ ಎಷ್ಟು ನೀರಾಗಿದೆ, ಹುಲ್ಲೆಲ್ಲ ಏನಾಗಿದೆ ಅಂತೇಳಿ ನೋಡೋಣ. ಇಲ್ಲೆಲ್ಲ ನೀರು ಫುಲ್ಲಾಗಿದೆ.
ನಿಮ್ಮ ಕೈಯ ಕಡೆ ಬೋರ್ಡ್.
ಹಾಗೆಯೇ ನೋಡಿ ಎಷ್ಟು ತೋರಾಗಿ ನೀರು ಹರಿತಾ ಇದೆ ಇವಾಗ. ಅಂದರೆ ಕಂಟಿನ್ಯೂಸ್ ಮಳೆ ಇದೆ ಅಲ್ವಾ ನೋಡಿ. ಹಾಗೆ ಮನ್ವಿತಳಿಗೆ ಒಂದು ಖುಷಿ, ನೀರಲ್ಲಿ ಸ್ವಲ್ಪ ಹೋಗಬೇಕು ಅಂತ ಹೇಳ್ತಾ ಇದ್ದಾಳೆ. ಅಂದರೆ ಬರಲೇ ಇಲ್ಲ ಅಲ್ಲ, ಹಾಗೆ ಬೇಗ ಬೇಗನೆ ಇಳಿದು ಸ್ವಲ್ಪ ನೀರಲ್ಲಿ ಹೋಗ್ತಾಳಂತೆ. ನೋಡಿ ಎಷ್ಟು ನೀರು ನೋಡಿ, ಅವಳಿಗೆ ಸೊಳ್ಳೆ ಕಚ್ಚುತ್ತಾ ಇದೆ ಅಂತೆ ನೋಡಿ, ಕಚ್ಚಿತಂತೆ. ಸ್ವಲ್ಪ ಬಿಸಿಲಿದ್ರೆ ನೀರಲ್ಲಿ ಹೋಗಲಿಕ್ಕೆ ಖುಷಿ ಆಗ್ತದೆ. ತುಂಬ ದಿವಸ ಆಯ್ತಲ್ಲ ತೋಟಕ್ಕೆ ಬರದೆ. ಹೊಸ ಅವಳಿಗೆ ನೀರಲ್ಲಿ ಹೋಗ್ಬೇಕಂತೆ, ಆದರೆ ಸೊಳ್ಳೆ ಕಚ್ಚುತ್ತದೆ ಅಂತ ಬೊಬ್ಬೆ ಹಾಕೋದು.
ಪಾಯಿಂಟ್ ಕೂಡ ಚಂದ ಆಗ್ತದೆ.
ಅಂಟು ಚಂಡಿ ಆದರೆ ಒಗಿಬೋದು, ಏನೂ ಇಲ್ಲ. ನಾಳೆ ಹೋಗಿದ್ದರೆ ಆಯಿತು. ಸ್ವಲ್ಪ ಮೇಲೆ ಮಾಡು. ಎಲ್ಲ ಕಡೆ ನೀರು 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 ನೋಡಿ. ಮನೆಯ ಹತ್ತಿರದಲ್ಲಿ ಇರ್ತಿದ್ರೆ ಚೆನ್ನಾಗಿ ಬಟ್ಟೆ ವಾಶ್ ಮಾಡ್ಬೋದಿತ್ತು, ಇಷ್ಟು ತೋರ ನೀರು ಹರಿಯುವಾಗ. ಇದು ಮನೆಯಿಂದ ಸ್ವಲ್ಪ ದೂರ ಅಲ್ವಾ ನಮ್ಮ ತೋಟ, ಹಾಗೆ ಇಲ್ಲಿಗೆ ಬಟ್ಟೆ ಯಾರು ಇಟ್ಕೊಂಡು ಬರೋದು? ಅದು ಕೂಡ ಈ ಮಳೆಗೆ. ಈ ಮಳೆಗೆ ಮನೆಯಿಂದಲೇ ಹೊರಗೆ ಬರೋದಿಲ್ಲ ಯಾರು. ಏನು ನಾವು ಬಟ್ಟೆ ಒಗಿಲಿಕ್ಕೆ ಉಂಟ ಈ ನೀರಲ್ಲಿ. ತೋಟಕ್ಕೆ ಬರದೆ ತುಂಬ ದಿವಸ ಆಯಿತು. ಕರಿಬೇವನ್ನು ಕೊಂಡೋಗಿದ್ದೆ, ಒಂದು 15 ದಿವಸ ಆಯಿತು ಕಾಣಬೇಕು. ಅದು ಇವಾಗ ಮುಗೀತಾ ಬಂತು. ಇವಾಗ ಸ್ವಲ್ಪ ತೊಗೊಂಡು ಹೋಗೋಣ ಅಂತೇಳಿ ತೋಟಕ್ಕೆ ಬಂದಾಗ ತೊಗೊಂಡು ಹೋಗೋದು. ಮತ್ತು ಸ್ವಲ್ಪ ದಿವಸ ತೊಗೊಂಡು ಹೋಗಬೇಕು ಅಂತಿಲ್ಲ, ಫ್ರಿಜ್ಜಲ್ಲಿ ಇಟ್ಟರೆ ಚೆನ್ನಾಗಿರ್ತದೆ.
ಎಷ್ಟು ಸೊಳ್ಳೆ ಕಚ್ಚಿತು.
ನೋಡಿ, ಇಲ್ಲಿ ಫುಲ್ಲು ಕರಿಬೇವು ಕರಿಬೇವು.
ಕರಿಬೇವು, ಕಹಿಬೇವು ಅಂದರೆ ಕಹಿ ಇರ್ತದೆ, ಇದು ಪದಾರ್ಥಕ್ಕೆ ಹಾಕುವುದು.
ನನಗೆ ಸೊಳ್ಳೆ ಕಚ್ಚಿತು.
ಡ್ಯಾನ್ಸ್ ಮಾಡ್ತಾ ಇದ್ದಾಳೆ ಸೊಳ್ಳೆ ಕಚ್ಚುತ್ತದೆ ಅಂತೇಳಿ. ನೋಡಿ, ಇನ್ನು ಮನೆಗೆ ಹೋಗಿ ನೋಡಬೇಕು ಎಷ್ಟು ದಪ್ಪಾಗಿದೆ ಕೈ ಅಂತ. ಹೋಗು, ಬೇಗ ಹೋಗು, ಎದುರು ಹೋಗು, ಡ್ಯಾನ್ಸ್ ಮಾಡು ಸ್ವಲ್ಪ. ನಾನು ರೆಕಾರ್ಡ್ ಮಾಡ್ತೇನೆ ನೀನು ಡ್ಯಾನ್ಸ್ ಮಾಡುವಾಗ. ನೋಡಿ, ನೀರು ನೀರು ನೀರು, ಎಲ್ಲ ಕಡೆ ನೀರು ಹರಿತಾ ಇದೆ.
ನೀರೇ ನೀರು.
ಈ ನೀರಲ್ಲಿ ಆಡಬೇಕಿದ್ರೆ ಸ್ವಲ್ಪ ಬಿಸಿಲು ಬೀಳಬೇಕು, ಆವಾಗ ಖುಷಿ ಆಗ್ತದೆ. ಸ್ವಲ್ಪ ಕರಿಬೇವು ಕೊಯ್ದೆ, ಬೇಗನೆ ಹೋಗ್ತೇವೆ ಮನೆಗೆ, ಯಾಕೆಂದರೆ ಅವಳಿಗೆ ಸೊಳ್ಳೆ ಕಚ್ಚಿತಾ ಉಂಟಂತೆ. ಅವಳದೊಂದು ದೊಡ್ಡ ಪ್ರಾಬ್ಲಮ್,
ನಂಗೆ ಆಯ್ತು.
ಸೊಳ್ಳೆ ಕಚ್ಚಿದರೆ ಮತ್ತೆ ಅಲ್ಲಿ ಆಯಿತು, ಗುಳ್ಳೆ ಬಂದು ಕೂಡ ಆಯಿತು. ಆ ಥರ ಅವಳದು ಬ್ಲಡ್ ಅಂದರೆ ಅಷ್ಟು ಇಷ್ಟ ಸೊಳ್ಳೆಗೆ ಅಲ್ವಾ, ಸ್ವೀಟ್ ಬ್ಲಡ್ ಅಂತೆ.
ಸ್ವೀಟ್ ಬ್ಲಡ್. ಅಡಿಕೆ ಬರ್ಲಿ.
ನೋಡಿ, ತುಂಬ ದಿವಸ ಆಯ್ತಲ್ವಾ ನಿಮಗೆ ತೋಟ ತೋರಿಸದೆ.
ಬೊಳ್ಳೆ ಬಂದಿದೆ ತೋಟ.
ಇದೆಂತದ ಥರದ ಅಡಿಕೆ ಎಲ್ಲ ಬಿದ್ದಿದೆ ಅಂದರೆ ಮಳೆ ಕೂಡ ಜಾಸ್ತಿ ಆಯಿತು. ಒಮ್ಮೆ ಒಮ್ಮೆ ಮಾತ್ರ ಮದ್ದು ಬಿಟ್ಟದ್ದು. ಇನ್ನೊಂದು ಅಡಿಕೆ ಮರದ ಬುಡದಲ್ಲಿ ತುಂಬಾ ಬಿದ್ದಿದೆ, ನಿಮಗೆ ತೋರಿಸ್ತೇನೆ. ಅಡಿಭಾಗದ ನೀರು ತುಂಬಾ ತೋರವಾಗಿ ಬರ್ತಾ ಇದೆ ನೋಡಿ. ಮೊನ್ನೆ ಒಂದು ಪಪ್ಪಾಯ ಇದೆ ಅಂತ ತೋರಿಸಿದ್ದೆ, ಪಪ್ಪಾಯನೂ ಇಲ್ಲ, ಗಿಡನೂ ಪಲ್ಟಿಯಾಗಿ ಬಿದ್ದಿದೆ ನೋಡಿ. ಪಪ್ಪಾಯ ಯಾವುದೋ ತಿಂದು ಮುಗಿಸಿದೆ ಪಪ್ಪಾಯವನ್ನು, ಹಕ್ಕಿಗಳು ತಿಂದಿದೆ ಕಾಣಬೇಕು. ಹಾಗೆ ಗಿಡಗಳು ಕೂಡ ಬಿದ್ದಿವೆ ನೋಡಿ. ಇದು ಕೂಡ ಒಂದು ರೋಗ ನೋಡಿ, ಎಲ್ಲ ಒಡೆದು ಬಿದ್ದಿದೆ ನೋಡಿ, ಈ ಥರ ಭಾಗವಾಗಿ ಬಿದ್ದಿದೆ. ಒಂದು ಅಡಿಕೆ ಮರದ್ದು ಎಲ್ಲ ಬಿದ್ದಿದೆ ನೋಡಿ, ಎಲ್ಲ ಇದೆ.
ವಾಹ್, ಒಂದೇ ಜಾಗದಲ್ಲಿ ನಿಂತರೆ ಫುಲ್ ಸೊಳ್ಳೆ ಕಚ್ತದೆ, ಅದಕ್ಕೆ ನೋಡಿ. ಬೇಗ ಬೇಗ ಹೋಗುದು ಈಗ ಮನೆಗೆ. ಅಬ್ಬಾ.
ತೋಟಕ್ಕೆ ಹೋಗಿ ಇವಾಗ ವಾಪಸ್ ಹೋಗ್ತಾ ಇದ್ದೇವೆ. ಇನ್ನು ಮನೆಗೆ ಹೋಗಿ ಸಾಯಂಕಾಲ ಅಟ್ಟಿಗೆ ಏನಾದರೂ ಒಂದು ಸ್ನ್ಯಾಕ್ಸ್ ಮಾಡಬೇಕು. ಒಂದು ದಿವ್ಯ ಲಸನ್ನು ಕೊಯ್ದಿಟ್ಟಿದ್ದಾರೆ. ಇದರಿಂದ ಇವಾಗ ನಾನು ಸ್ಪೆಷಲ್ ಆದ ಒಂದು ತಿಂಡಿಯನ್ನು ಮಾಡ್ತೇನೆ. ಯಾರು ಇಷ್ಟ ತನಕ ಮಾಡಿದಾರಾ ಇಲ್ವಾ ಅಂತ ಗೊತ್ತಿಲ್ಲ, ಆದರೆ ನಾನು ಟ್ರೈ ಮಾಡ್ತೇನೆ, ಹೇಗೆ ಬರ್ತದೆ ಅಂತೇಳಿ ನೋಡೋಣ ಅಂತೇಳಿ.
ಈ ಮಳೆಗಾಲದಲ್ಲಿ ಒಳಗೇ ಇರಬೇಕಲ್ವ, ಏನಾದರೂ ತಿನ್ನೋಣ ಅಂತ ಅನಿಸಿದ್ದು. ಹಾಗೆ ಇಲ್ಲಿ ಮನ್ವಿತ ಏನೋ ಸ್ಪೆಷಲ್ ಮಾಡ್ತಾ ಇದ್ದಾಳಂತೆ, ಸ್ವಲ್ಪ ಮಾಡ್ತೇನೆ ಅಂತ ಹೇಳಿದ್ಲು. ಹಾಗೆ ನಾನು ಕೂಡ ಇನ್ನೊಂದು ಸ್ಪೆಷಲ್ ಮಾಡ್ತೇನೆ, ನೋಡೋಣ ಇಬ್ಬರದ್ದು ಸ್ಪೆಷಲ್ ಇವತ್ತು ಟೇಸ್ಟ್ ಮಾಡಲಿಕ್ಕೆ.
ಸೂಪರ್ ಆಗ್ತದೆ.
ಹಾಗೆ ಇವಳು ಸ್ವಲ್ಪ ಮಾಡಿದ್ದಾಳೆ, ಒಬ್ಬರಿಗೆ ಒಂದೊಂದು ಮಾತ್ರ. ಹಾಗೆ ನಾನು ಕೂಡ ಇನ್ನೊಂದು ಸ್ಪೆಷಲ್ ಮಾಡ್ತೇನೆ. ಹಾಗೆ ಅವಳದ್ದು ಮಾಡಿ ಆದ ಕೂಡಲೇ ನಾನು ಮಾಡ್ತೇನೆ. ಇವಾಗ ಹಾಲು ಕರೀಲಿಕ್ಕೆ ಟೈಮ್ ಆಯಿತು, ಹಾಗೆ ಬೇಗನೆ ಹೋಗಿ ಹಾಲು ಕರೆದು ಬರ್ತೇನೆ, ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೇನೆ. ನೋಡಿ, ಮನ್ವಿತಾ ಸಮೋಸ ಮಾಡ್ತಾ ಇದ್ದಾಳೆ. ಸಮೋಸ ಅಲ್ವಾ?
ಸಮೋಸ, ಮಿನಿ ಸಮೋಸ.
ನೋಡಿ, ಮಿನಿ ಸಮೋಸ ಮಾಡ್ತಾ ಇದ್ದಾಳೆ. ಮಿನಿ ಸಮೋಸ ಕೂಡ ರೆಡಿ ಆಯಿತು. ಜೊತೆಗೆ ಸೈಡ್ ಎಲ್ಲ ಕಟ್ ಮಾಡಿದ್ದನ್ನೆಲ್ಲ ಫ್ರೈ ಮಾಡಿದ್ದಾಳೆ.
ಚಿಪ್ಸ್.
ಕ್ರಿಸ್ಪಿಯಾಗಿದೆ. ಮನ್ವಿತಳಿಗೆ ಸಮೋಸ ಮಾಡಿ ಆಯಿತು. ನಾನಿವಾಗ ದಿವಿ ಹಲಸಿದ್ದು ಅಂಬಡೆ ಮಾಡ್ತಾ ಇದ್ದೇನೆ. ಇವಾಗ ನೋಡಿ, ಸ್ಪೆಷಲ್ ಯೂಟ್ಯೂಬಲ್ಲಿ ಯಾರಾದರೂ ಇಷ್ಟ ತನಕ ಮಾಡಿದಾರಾ ಇಲ್ವಾ ಗೊತ್ತಿಲ್ಲ, ಆದರೆ ನಾನು ತಿನ್ನುವುದು ಮಾಡೋದೆಲ್ಲ ಫಸ್ಟ್ ಟೈಮ್. ಟೇಸ್ಟ್ ನೋಡೋಣ ಹೇಗೆ ಬರ್ತದೆ ಅಂತೇಳಿ. ಚೆನ್ನಾಗಿ ಫ್ರೈ ಆಗಲಿ. ನೋಡಿ, ಇವಾಗ ನಾವು ಮೂವರು ಕೂಡ ಸ್ಪೆಷಲ್ ಅಂಬಡೆ ಜೊತೆಗೆ ಟೀ ಕುಡಿತಾ ಇದ್ದೇವೆ. ಹೊರಗಡೆ ಮಳೆಯೂ ಬರ್ತಾ ಇದೆ, ಅತ್ತೆಯವರು ಒಳಗಡೆ ಟೀ ಕುಡಿತಾ ಇದ್ದಾರೆ. ನೋಡಿ, ಇಲ್ಲಿ ನಾನಿಲ್ಲಿ ಸಣ್ಣ ನೀರುಳ್ಳಿಯನ್ನು ತಂದಿದ್ದೇನೆ. ಇದರಿಂದ ಇವತ್ತು ನಾನು ಸಾರು ಮಾಡ್ತೇನೆ. ಏನಾದರೂ ಇದಕ್ಕೆ ಮಿಕ್ಸ್ ಹಾಕಿ ಇದರಿಂದ ಸಾರು ಮಾಡಬೇಕು. ಹಾಗೆ ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿ ತಗೊಳ್ತೇನೆ. ನೋಡಿ, ಇಷ್ಟು ಸಣ್ಣದಿದೆ, ಇದನ್ನೆಲ್ಲ ಕ್ಲೀನ್ ಮಾಡ್ತೇನೆ ಇವಾಗ. ಸಾಯಂಕಾಲದ ಟೀ ಕುಡಿದಾಯಿತು. ಸ್ಪೆಷಲ್ ಆದ ಸ್ನ್ಯಾಕ್ಸ್ ಮಾಡಿದ್ದೆ ನಾನು. ದಿವಿ ಹಲಸಿದ್ದು ಅಂಬಡೆ ಮಾಡಿದ್ದೆ. ಇಷ್ಟರ ತನಕ ಯಾರೂ ಮಾಡಲಿಲ್ಲ ಕಾಣಬೇಕು, ನಾನು ಮಾಡಿದೆ. ಹೇಗೆ ಬರ್ತದೆ ನೋಡೋಣ ಅಂತ ಒಂದು ಟ್ರಯಲ್ ಮಾಡಿದೆ. ಸೂಪರಾಗಿ ಚೆನ್ನಾಗಿ ಬಂದಿದೆ. ಅದೇ ರೀತಿ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿದೆ. ಹಾಗೆ ಒಂದು ಟ್ರೈ ಮಾಡಿದ್ದಕ್ಕೆ ಸಾರ್ಥಕ ಆಯಿತು. ನಾನು ಮತ್ತೆ ಸರ್ಚ್ ಮಾಡಿದೆ, ಹೇಗೆ ಮಾಡೋದು ಯೂಟ್ಯೂಬಲ್ಲಿ ಇದೆಯಾ ಅಂತೇಳಿ ಸರ್ಚ್ ಮಾಡಿದೆ. ಆದರೆ ನನಗೆ ಅದರದ್ದು ವೀಡಿಯೋನೇ ಸಿಗಲಿಲ್ಲ. ನಾನು ಆಲೂಗಡ್ಡೆಯದ್ದು ಅಂಬಡೆ ಮಾಡುವ ಹಾಗೆ ಮಾಡಿದೆ, ಸೂಪರಾಗಿ ಬಂದಿದೆ. ಟೇಸ್ಟ್ ಕೂಡ ತುಂಬಾ ಒಳ್ಳೆಯದಿದೆ. ಹಾಗೆ ಇವಾಗ ಅದನ್ನೆಲ್ಲ ತಿಂದು ಕೂಡ ಆಯಿತು. ಈಗ ಸಾಯಂಕಾಲಕ್ಕೆ ಒಂದು ಪದಾರ್ಥ ಆಗಬೇಕು. ಇಲ್ಲಿ ನೋಡಿ, ಸಣ್ಣ ನೀರುಳ್ಳಿ ತಂದಿದ್ದೆ, ಅದನ್ನೆಲ್ಲ ಇವಾಗ ಕ್ಲೀನ್ ಮಾಡಿ ತೊಗೊಂಡಿದ್ದೇನೆ. ಹಾಗೆ ಇದಕ್ಕೆ 2 ಆಲೂಗಡ್ಡೆ ಹಾಕಿ ನಾನಿವತ್ತು ಸಾರು ಮಾಡ್ತೇನೆ. ನೋಡೋಣ ಹೇಗೆ ಬರ್ತದೆ ಅಂತೇಳಿ. ಸಿಂಪಲಾಗಿ ಸಾರು ಮಾಡೋದು, ನಾರ್ಮಲ್ ನಾವು ತರಕಾರಿ ಪದಾರ್ಥ ಹೇಗೆ ಮಾಡ್ತೇವೆ ಹಾಗೇನೆ. ರೆಸಿಪಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ, ನಾನು ಯಾವ ವಿಧಾನದಲ್ಲಿ ಮಾಡ್ತೇನೆ ಅಂತೇಳಿ. ಇವಾಗ ಇದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿದ್ದೇನೆ ಅಂತೇಳಿ ನೋಡೋಣ. ನೋಡಿ, ಇಲ್ಲಿ ನಾನು ಒಂದು ತೆಂಗಿನಕಾಯಿಯ ಅರ್ಧ ಭಾಗವನ್ನು ತುರಿದು ತಗೊಂಡಿದ್ದೇನೆ. ಇಲ್ಲಿ 8 ಒಣಮೆಣಸು, ಸ್ವಲ್ಪ ಹುಣಸೆ ಹಣ್ಣು ತಗೊಂಡಿದ್ದೇನೆ. ಟೊಮೆಟೊ ಕೂಡ ಹಾಕ್ತೇನೆ. ಅರ್ಧ ಟೀ ಸ್ಪೂನ್ ಆಗುವಷ್ಟು ಅರಸಿನ, 1 ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, 1 ಟೀ ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಕಾಳು, ಸ್ವಲ್ಪ ನಾನಿಲ್ಲಿ ಬೆಳ್ಳುಳ್ಳಿ ಹೆಸಲನ್ನು ತಗೊಂಡಿದ್ದೇನೆ. ಇವಾಗ ನಾನು ಗ್ರೈಂಡ್ ಮಾಡ್ತೇನೆ. ತುಂಬಾ ಕಡಿಮೆ ಇಂಗ್ರೀಡಿಯೆಂಟ್ಸ್ ಹಾಗೂ ಸಿಂಪಲಾಗಿ ಮಾಡೋದು.
ಇವಾಗ ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಇದನ್ನು ನೈಸಾಗಿ ಗ್ರೈಂಡ್ ಮಾಡ್ತೇನೆ. ನೋಡಿ, ಮಸಾಲೆ ಇವಾಗ ಗ್ರೈಂಡ್ ಆಯಿತು. ಇವಾಗ ಒಂದು ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿದ್ದೇನೆ. ಅದಕ್ಕೆ ಈ ಕ್ಲೀನ್ ಮಾಡಿದ ನೀರುಳ್ಳಿಯನ್ನು ಹಾಕ್ತೇನೆ. ಅದನ್ನು ಇವಾಗ ಸ್ವಲ್ಪ ಎಣ್ಣೆಯಲ್ಲೇ ಫ್ರೈ ಮಾಡ್ತೇನೆ. ನೋಡಿ, ಎಣ್ಣೆಯಲ್ಲಿ ಇದನ್ನು ಸ್ವಲ್ಪ ಬಾಡಿಸಿಕೊಂಡ್ರೆ, ಅಂದರೆ ಸ್ವಲ್ಪ ಹಸಿ ವಾಸನೆ ಹೋಗುವ ತನಕ ಬಾಡಿಸಿಕೊಂಡ್ರೆ ಆಯಿತು. ನೋಡಿ, ಇವಾಗ ಇದು ಸಾಕು, ಇದು ಎಣ್ಣೆಯಲ್ಲಿ ಫ್ರೈ ಮಾಡಿದ್ದು. ಈಗ ಇದಕ್ಕೆ ನಾನು ಕಟ್ ಮಾಡಿದಂಥ ಆಲೂಗಡ್ಡೆಯನ್ನು ಹಾಕಿ ಮತ್ತು ಅದನ್ನು ಬೇಯಿಸಿಕೊಳ್ತೇನೆ. ಆಲೂಗಡ್ಡೆಯನ್ನು ಸಣ್ಣದಾಗಿ ಕಟ್ ಮಾಡಿ ತಗೊಂಡಿದ್ದೇನೆ. ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ತೇನೆ, ಮತ್ತು ಅದಕ್ಕೆ ನೀರು ಹಾಕಿ ಬೇಯಿಸ್ಕೊಳ್ತೇನೆ. ನೋಡಿ, ಇವಾಗ ಆಲೂಗಡ್ಡೆ ಬೆಂದಿದೆ. ನೋಡಿ, ಬೆಂದಿದೆ, ಕಟ್ಟಾಗ್ತಾ ಇದೆ. ನಾನು ಇದಕ್ಕೀಗ ಟೊಮೆಟೊವನ್ನು ಹಾಕ್ತೇನೆ. ಟೊಮೆಟೊ ಸ್ವಲ್ಪ ಬೆಂದಾದ ಮೇಲೆ ಮತ್ತೆ ಮಸಾಲವನ್ನು ಹಾಕ್ತೇನೆ. ಇಲ್ಲಿ ಸಣ್ಣ 2 ಟೊಮೆಟೊವನ್ನು ತಗೊಂಡಿದ್ದೇನೆ. ಇನ್ನು ಇದು ಟೊಮೆಟೊ ಚೆನ್ನಾಗಿ ಬೇಯಲಿ, ಆಮೇಲೆ ಮಸಾಲವನ್ನು ಹಾಕ್ತೇನೆ. ನೋಡಿ, ಇವಾಗ ಟೊಮೆಟೊ ಹಾಕಿ ಟೊಮೆಟೊ ಬೇಯ್ತಾ ಬಂತು. ಮತ್ತು ಮಸಾಲದಲ್ಲಿ ಟೊಮೆಟೊ ಚೆನ್ನಾಗಿ ಬೇಯ್ತದೆ. ಇವಾಗ ನೋಡಿ, ಎಲ್ಲವೂ ಚೆನ್ನಾಗಿ ಬೆಂದಿದೆ. ನಾನೀಗ ಮಸಾಲವನ್ನು ಹಾಕ್ತೇನೆ. ನೋಡಿ, ಇದು ಇನ್ನೂ ದಪ್ಪ ಇದೆ, ಸ್ವಲ್ಪ ತೆಳು ಮಾಡ್ತೇನೆ. ಈಗ ಇದಕ್ಕೆ ಉಪ್ಪು ಸ್ವಲ್ಪ ಕಡಿಮೆ ಇದೆ, ಉಪ್ಪನ್ನು ಹಾಕ್ತೇನೆ. ನೋಡಿ, ಇಷ್ಟು ತೆಳು ಇಟ್ಟಿದ್ದೇನೆ. ಇನ್ನು ಇದು ಚೆನ್ನಾಗಿ ಕುದಿ ಬರುವಾಗ ಸ್ವಲ್ಪ ದಪ್ಪ ಆಗ್ತದೆ. ಒಂದು ಮುಚ್ಚಳವನ್ನು ಮುಚ್ಚುತ್ತೇನೆ, ಚೆನ್ನಾಗಿ ಕುದಿ ಬರಲಿ. ನೋಡಿ, ಇವಾಗ ಪದಾರ್ಥ ರೆಡಿ ಆಯಿತು. ಇದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತೇನೆ. ನೋಡಿ, ಇವಾಗ ದಪ್ಪ ಆಯಿತು.
ಇದಕ್ಕೆ ಬೇಕಿದ್ದರೆ ಒಗ್ಗರಣೆಯನ್ನು ಇಡ್ಬೋದು. ನಾನು ಒಗ್ಗರಣೆಯನ್ನು ಇಡುವುದಿಲ್ಲ, ಯಾಕೆಂದರೆ ನೀರುಳ್ಳಿಯನ್ನು ಫ್ರೈ ಮಾಡಿದ್ದೆ ಅಲ್ವಾ ಎಣ್ಣೆಯಲ್ಲಿ, ಹಾಗಾಗಿ ಒಗ್ಗರಣೆಯನ್ನು ಇಡುವುದಿಲ್ಲ. ಇವಾಗ ನೋಡಿ, ರುಚಿಯಾದ ಸ್ಪೆಷಲ್ ಪದಾರ್ಥ ರೆಡಿ ಆಯಿತು. ಇವಾಗ ರಾತ್ರಿಗೆ ಅಡಿಗೆ ರೆಡಿ ಆಯಿತು. ಒಂದು ಸ್ಪೆಷಲ್ ಅಡಿಗೆ ಮಾಡಿದ್ದೇನೆ, ನನ್ನದೇ ಓನ್ ಸ್ಟೈಲಲ್ಲಿ ಮಾಡಿದ್ದೇನೆ. ಟೇಸ್ಟಾಗಿ ಚೆನ್ನಾಗಿ ಬಂದಿದೆ. ಹಾಗೆ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ, ಮತ್ತು ನಾಳೆ ವೀಡಿಯೋನ ಕಂಟಿನ್ಯೂ ಮಾಡ್ತೇನೆ. ಇವಾಗ ಮಧ್ಯಾಹ್ನ ಆಗುವಾಗ ಇವತ್ತಿನ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಅಂದರೆ ನಿನ್ನೆ ನಾನು ನೈಟ್ ಟೈಮು ವ್ಲಾಗನ್ನು ಎಂಡ್ ಮಾಡಿದ್ದೆ, ಹಾಗೆ ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಇವತ್ತು ಮಧ್ಯಾಹ್ನಕ್ಕೆ ಅಡುಗೆ ಮಾಡಲಿಕ್ಕೆ ಏನಿಲ್ಲ, ನಿನ್ನೆ ಮಾಡಿದ ಸಾಂಬಾರಿದೆ. ಅಂದರೆ ನಿನ್ನೆ ನೈಟಿಗೆ ನಾನು ಸಣ್ಣ ಈರುಳ್ಳಿ ಹಾಗೂ ಆಲೂಗಡ್ಡೆ ಹಾಕಿ ಸಾಂಬಾರು ಮಾಡಿದ್ದೆ, ಅದೇ ಇದೆ, ಅದು ಸಾಕು ಅಂತೇಳಿ. ಹಾಗೆ ಇವತ್ತು ಮೀನು ಕೂಡ ತಂದರು, ಕೊಂಡೆ ಮೀನು ಅಂತಂದದ್ದು, ಅದನ್ನು ಇವಾಗ ನಾನು ಫ್ರೈ ಮಾಡ್ತಾ ಇದ್ದೇನೆ. ನೋಡಿ, ಸ್ವಲ್ಪ ಫ್ರೈ ಮಾಡೋದು ಮತ್ತು ಸ್ವಲ್ಪ ಪದಾರ್ಥ ಮಾಡೋಣ ಅಂತೇಳಿ ಇಟ್ಟಿದ್ದೇನೆ. ಹಾಗೆ ಇಲ್ಲಿ ಸಾರು ಕೂಡ ಕುದೀಲಿಕ್ಕೆ ಇಟ್ಟಿದ್ದೇನೆ. ಅನ್ನ ಆಗಿದೆ. ನಿನ್ನೆ ಮಾಡಿದ ಸಾರು ಇರುವಾಗ ಮತ್ತೆ ಫ್ರೆಶ್ ಆಗಿ ಮಾಡಿದರೆ ಆ ಸಾರು ಹಾಗೇನೇ ಉಳಿತದೆ, ಹಾಗಾಗಿ ಮಾಡಲಿಲ್ಲ. ಅದು ಖಾಲಿ ಆದಮೇಲೆ ಮತ್ತೆ ನೆಕ್ಸ್ಟ್ ಪದಾರ್ಥ ಮಾಡೋದು. ಹಾಗೆಯೇ 2-3 ದಿವಸ ಫ್ರಿಜ್ಜಲ್ಲಿಟ್ಟು ತಿನ್ನಲಿಕ್ಕೆ ಕೂಡ ಅಷ್ಟು ಒಳ್ಳೆಯದಾಗೋದಿಲ್ಲ. ನಿನ್ನೆ ಮಾಡಿದ್ದು ಇವತ್ತು ಖಾಲಿ ಆಗಬೇಕು, ಆವಾಗ ಸ್ವಲ್ಪ ಟೇಸ್ಟ್ ಆದರೂ ಇರ್ತದೆ. ಹಾಗೆ ಇವಾಗ ನಿನ್ನೆ ಮಾಡಿದ್ದನ್ನು ಖಾಲಿ ಮಾಡಿ ಮತ್ತೆ ಸಾಯಂಕಾಲಕ್ಕೆ ಬೇರೆ ಅಡುಗೆ ಮಾಡೋದು. ನಿನ್ನೆ ತನಕ ತುಂಬ ಜೋರು ಮಳೆ ಬರ್ತಿತ್ತು, ಇವತ್ತು ಸ್ವಲ್ಪ ಕಡಿಮೆ ಇದೆ ಮಳೆ. ಬಿಸಿಲು ಇಲ್ಲ, ಸ್ವಲ್ಪ ಮಳೆ ಕೂಡ ಬರ್ತದೆ, ಸ್ವಲ್ಪ ಮೋಡ ಇದೆ, ಸ್ವಲ್ಪ ಬಿಸಿಲು, ಆ ಥರ ಇದೆ ವೆದರ್ ಇವತ್ತಿದ್ದು. ಹೇಳಲಿಕ್ಕಾಗೋದಿಲ್ಲ, ಮಧ್ಯಾಹ್ನ ಮೇಲೆ ಸ್ಟಾರ್ಟ್ ಆದರೂ ಆಗ್ಬೋದು. ಹಾಗೆ ನಿನ್ನೆ ತನಕ ತುಂಬ ಜೋರು ಮಳೆ ಬರ್ತಿತ್ತು, ಇವತ್ತು ಸ್ವಲ್ಪ ಕಡಿಮೆ ಆಗಿದೆ. ಇವತ್ತಿನ ವೆದರ್ ನೋಡಿ ಈ ಥರ ಇದೆ. ಸ್ವಲ್ಪ ಸ್ವಲ್ಪ ಮೋಡ, ಸ್ವಲ್ಪ ಸ್ವಲ್ಪ ಮಳೆ, ಸ್ವಲ್ಪ ಬಿಸಿಲು ಬಿದ್ದಾಗೆ ಆ ಥರ ಇದೆ ನೋಡಿ ಮೋಡ. ಹಾಗೆ ಸಾಕಾಗಿ ಹೋಯಿತು ಈ ಮಳೆ. 30 ವರ್ಷಗಳ ನಂತರ ಅಂತೆ ಈ ಥರದ ಮಳೆ ಬಂದಿರೋದು, ನಿಜವಾಗಿಯೂ ಇರಬಹುದು. ಈ ಸಲದ ಮಳೆ ಎಲ್ಲರಿಗೂ ಸಾಕಾಗಿ ಹೋಗಿದೆ, ಅಷ್ಟು ಜೋರು ಮಳೆ ಬಂದಿದೆ. ಒಂದು 20 ಡೇಸಿಂದ ಸತತವಾಗಿ ಮಳೆ ಬಂದು ಕೆಲವು ಕಡೆ ಕೆಲವೆಲ್ಲ ಅನಾಹುತ ಆಯಿತು. ಕೇರಳದ ವಯನಾಡಿನಲ್ಲಿ ತುಂಬ ದೊಡ್ಡ ದುರಂತವೇ ಆಗಿದೆ. ಅದರಲ್ಲಿ ಒಂದು ಕುಟುಂಬ ದೇವರ ದಯೆಯಿಂದ ಪವಾಡ ಸದೃಶವಾಗಿ ಬಚಾವಾಗಿದೆ ಅಂತ ಹೇಳ್ಬೋದು. ಎಲ್ಲವೂ ಮುಗಿಯಿತು ಎನ್ನುವಾಗ ದೇವರು ದಾರಿ ತೋರಿಸ್ತಾರೆ ಅನ್ನೋದು ಇದಕ್ಕೆ ಆಗಿರ್ಬೋದು. ಯಾಕೆಂದರೆ ಮೊನ್ನೆ ವಯನಾಡು ದುರಂತದಲ್ಲಿ ಒಂದು ಫ್ಯಾಮಿಲಿ ಗುಡ್ಡೆಗೆ ಹೋಗಿ, ಅಂದರೆ ಎತ್ತರದ ಗುಡ್ಡೆಗೆ ಹೋಗಿ ಬದುಕಿ ಉಳಿದಿದೆ. ರಾತ್ರಿ ಹೊತ್ತಾದ ಕಾರಣ ಮನೆ ಮೇಲೆ ಮರಗಳು ತುಂಡಾಗಿ ಬಿದ್ದಾಗ ಅವರು ಹೇಗೋ ಅದನ್ನು ಸುಧಾರಿಸಿಕೊಂಡು ಹೊರಗಡೆ ಓಡಿ ಬಂದಿದ್ದಾರೆ. ಓಡಿ ಬಂದು ಆ ಅಪಾಯದಿಂದ ಪಾರಾಗಲು ಎತ್ತರದಲ್ಲಿರುವ ಗುಡ್ಡಗಾಡಿಗೆ ಹೋಗಿದ್ದಾರೆ. ಆ ಗುಡ್ಡಗಾಡಿಗೆ ಹೋಗುವಾಗ ಅಲ್ಲಿ ಆನೆಗಳ ಹಿಂಡು ಎದುರು ಬರ್ತಾಯಿತ್ತು. ಇವರಿಗೆ ಭಯ ಆಯಿತು, ಇವಾಗ ಆನೆ ಏನು ಮಾಡ್ತದೆ ಅಂತೇಳಿ. ಆವಾಗ ಆ ಮನೆಯ ಹಿರಿಯರು ಹೇಳಿದರು, ನಾವಿವಾಗ ತುಂಬ ಕಷ್ಟದಿಂದ ಪಾರಾಗಿ ಓಡಿ ಬಂದಿದ್ದೇವೆ, ದಯಮಾಡಿ ನಮಗೆ ಏನು ಮಾಡಬೇಡಿ ಅಂತೇಳಿ ಆ ಕುಟುಂಬದ ಹಿರಿಯರು ಹೇಳಿದರು. ಆವಾಗ ಆ ಆನೆಯ ಕಣ್ಣಲ್ಲಿ ಕೂಡ ನೀರು ಬಂತಂತೆ. ಹಾಗೆ ಆಮೇಲೆ ಅವರು ಬೆಳಗಿನ ಜಾವ ತನಕ ಆ ಆನೆಯ ಕಾಲಬುಡದಲ್ಲೇ ಇದ್ರಂತೆ. ದೇವರು ಹೇಗೆ ಸಹಾಯ ಮಾಡ್ತಾರೆ ಅಂದರೆ, ದೇವರು ಆನೆಯ ರೂಪದಲ್ಲಿ ಬಂದು ಆ ಒಂದು ಫ್ಯಾಮಿಲಿಗೆ ಬದುಕುವ ಹಾಗೆ ಮಾಡಿದರು ನೋಡಿ. ಕೆಲವೊಂದು ಈ ಥರ ಪವಾಡ ಥರ ಆಗ್ತದೆ, ತುಂಬ ಥರ ಈ ಥರದ ಇನ್ಸಿಡೆಂಟ್ ಎಲ್ಲ ನಡೀತಾನೆ ಇರ್ತದೆ. ಅಷ್ಟು ಅಪಾಯದಿಂದ ಪಾರಾಗಿ ಆ ಆನೆಯ ಎದುರು ಕೂಡ ಸಿಕ್ಕಿ ಅವರು ಅದರಿಂದಲೂ ಬಚಾವಾಗಿ ಅದರ ಕಾಲ ಬುಡದಲ್ಲಿ ಬೆಳಗಿನ ತನಕ ಇದ್ದು ಬದುಕುಳಿದ್ರಲ್ಲ, ಆನೆ ಅದರ ಜೀವವನ್ನು ಕೂಡ ಉಳಿಸಿತಲ್ಲ ಅಂತೇಳಿ ಒಂದು ಖುಷಿಯಾಯಿತು. ಹಾಗೆ ಇವತ್ತು ಮಳೆ ಸ್ವಲ್ಪ ಕಡಿಮೆ. ಈ ಸಲದ ಮಳೆ ಅಂತೂ ಸಾಕಾಗಿ ಹೋಯಿತು. ಇನ್ನೂ ಸ್ವಲ್ಪ ಮಳೆ ಬರೋದು ಬೇಡ ಅಂತ ಅನಿಸ್ತಾ ಇದೆ, ಆ ಥರದ ಮಳೆ ಬಂದಿದೆ. ನಮ್ಮೂರಲ್ಲಂತೂ ಜಾಸ್ತಿನೇ. ಹಾಗೆ 30 ವರ್ಷದ ನಂತರ ಈ ಥರದ ಮಳೆ ಬರುವುದಂತೆ ಆಗಿರಬಹುದು. ನಾನು ಶಾಲೆಗೆ ಹೋಗ್ತಿರುವಾಗ ಈ ಥರದ ಮಳೆ ಸಿಗ್ತಿತ್ತು. ನಡ್ಕೊಂಡು ಹೋಗುವಾಗ ಬ್ಯಾಗ್, ಬಟ್ಟೆ ಎಲ್ಲ ಒದ್ದೆಯಾಗಿ ವಾಪಸ್ ಮನೆಗೆ ಹೋಗಿ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಶಾಲೆಗೆ ಬಂದದ್ದು ಇದೆ. ಆ ನೆನಪು ನನಗೆ ಇವಾಗ ಬರ್ತಾ ಇದೆ. ಯಾಕೆಂದರೆ ಆ ಕಾಲದಲ್ಲಿ ಅಷ್ಟು ಜೋರು ಮಳೆ ಬರ್ತಿತ್ತು, ಈ ಸಲನೂ ಹಾಗೇನೆ ಮಳೆ ಬಂದಿದೆ. ಇನ್ನಾದರೂ ಮಳೆ ಸ್ವಲ್ಪ ವಿರಾಮ ತಗೊಳ್ಳಿ, ಎಲ್ಲರ ಸಂಕಷ್ಟಗಳು ದೂರ ಆಗಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥಿಸ್ತೇವೆ. ಹಾಗೆ ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.